ಮನೇಲಿ ಯಾರವ? ಯಾರು ಮಗ? ಚೆನ್ನಾಗಿದ್ದೀಯಾ? ಓ, ಯಾರು ಹೇಳಿ ನೀವು? ಏ ನಾನು ಕಣವ, ಮೀನಾಕ್ಷಿ ಮೀನಾಕ್ಷಿ ಗೋವಿಂದ ನಿಮ್ಮ ಬೀಗ ಅವ್ರ ಅತ್ತೆ ಅಲ್ವಾ? ಓ ಏನಮ್ಮ? ಅಯ್ಯೋ ಬಂದೆ ಕಣವ, ಬಂದೆ ಮಗ. ಎಲ್ಲಿಗೋಯ್ತು ನಿಮ್ಮ ಮನೆಯವರು? ಹೊಲ್ತಕ್ ಹೋಗಾರ ಕಣಮ್ಮ. ಚೆನ್ನಾಗಿದ್ದೀಯಾ? ಚಂದ? ಯಾವ ಚಂದ? ಯಾವ ಚಂದವಮ್ಮ? ಯಾವ ಕೆಲಸ ಮಾಡ್ಬಿಟ್ರು ನೋಡಿ. ಅಲ್ಲ ಕಣಮ್ಮ, ನಿಮ್ಗೆ ಗೊತ್ತಾಗ್ತೀವ ಹೆಂಗೆ ನೋಡ್ಕೋಬೇಕು ಅಂದ್ಬಿಟ್ಟು ಅಲ್ಲೇ ಇದ್ಲಂತಲ್ಲ, ಅದು ಹೆಂಗೆ ಹೋಗಕ್ ಬಿಟ್ಬಿಟ್ರಿ ನೀವು? ಹಂಗಲ್ಲ ಕಣ್ಮಗ, ಸುಮ್ಮನೆ ನಮ್ಮನ್ನ ನಿಷ್ಠುರ ಮಾಡಬೇಡ ನೀನು. ಹೇಳ್ತೀನಿ ಕೇಳು. ನಾವು ಅವತ್ತು ಮನೇಲಿ ಇತ್ತಿತ್ತಿಲ್ಲ, ನಾನು ಹೊಲ್ತಕ್ ಹೋಗಿದ್ದೆ. ನನ್ನ ಮಗಳು ನಿನ್ನ ಬೀಗನ್ ಕರ್ಕೊಂಡು ಎಲ್ಲೋ ಮೈಸೂರಿಗೆ ಕಣೆ ಏನೋ ಹೋಗಿದ್ಲು. ಯಾರು ಕಂಡಿದ್ದಾರೆ ಮಗ? ಯಾರು ಕಂಡಿದ್ದಾರೆ ಈ ಕೆಲಸ ಮಾಡ್ತವೆ ಅಂದ್ಬಿಟ್ಟು ಕಂಡಿದ್ದಾರ? ಆಗ ನಾವು ಬರೋದಕ್ಕೆ ಅವಳು ಹೊಂಟೋಗಿದ್ಲು ಕಣವ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅಯ್ಯೋ ನನ್ನ ಮಗಳು ಯಾರು ಹೋದಳಲ್ಲ, ಮುರ್ಗ್ ಬಂದಳಲ್ಲವ, ಏನೂ ಗೊತ್ತಾಗಕ್ಕಿಲ್ಲ ಕಣ್ಮಗ. ನನ್ನ ಮೀನಾಕ್ಷಿಗೆ ಏನೂ ಗೊತ್ತಾಗಕ್ಕಿಲ್ಲ. ನೋವೇನು ಅಷ್ಟೇ ಕಣವ. ಸುಮ್ಮನೆ ಈಗ ಹೋಗವಳೆ ಅಂತ ಇದನ್ನ ನಾವು ನಿಷ್ಠುರ ಮಾಡಬೇಡ್ದು ನೋಡು, ಪ್ರೀತಿಸಿರೋನ್ನ ಬಿಡ್ಬೇಡ್ದು ಅಂದ್ಬಿಟ್ಟು ಟೈಮ್ ಪಾಸ್ ಮಾಡ್ಕೋಬೋದಾಗಿತ್ತಾನೆ. ಪ್ರೀತಿಸ್ಕೊಂಡು ಅಲ್ಲಿಗೆ ಇಲ್ಲಿಗೆ ಅಲ್ಕೊಂಡು ಬಿಟ್ಟು ಹಾಕ್ಬೋದಾಗಿತ್ತು. ನನ್ನ ಮಗಳು ಹಂಗೆ ಮಾಡಿದ್ಲ ನವ್ಗೆ. ಅವಳು ಅವ ಭಾಳ ಒಳ್ಳೆ ಹೆಣ್ಣು. ನೀನು ಏನಾರು ಅನ್ಕೊ ಮೊಮ್ಮಗಳನ್ನ ಹಿಂಗೆ ಹೊಗಳ್ಕೊತಾಳಲ್ಲ ಅಂತ ಅನ್ಕೋಬೇಡ. ಇವತ್ತಿಗೂ ಸುಧಾ ನೇನಾದ್ರು ಹೋಗಿದ್ದೋ ನೋಡೋಕ್ಕೆ ಅಲ್ಲಿ ಹೋಗಿ ಇವತ್ತಿಗೂ ಹೋದ್ರು ಕೂಡ ಅವ್ನು ಸರತು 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 ನೋಡ್ದೆ ನಾನು ಊಟನೂ ಉಣ್ಣಕ್ಕಿಲ್ಲ ಅಂದ್ಕೊಂಡು ಹೊತ್ಕೊಂಡು ಕುಂತಿದ್ಲು. ಪೊಲೀಸ್ ಸ್ಟೇಷನಿಂದ ಫೋನ್ ಮಾಡಿದ್ರು ನಮಗೆ, ಬನ್ನಿ ಇಲ್ಲಿ ಇಲ್ಲಿ ಹುಡುಗಿ ಊಟ ಮಾಡ್ತಾಯಿಲ್ಲ ಅಂದ್ಬಿಟ್ಟು. ಆಗ ಹೋಗಿ ನಾವು ಒಂಚೂರು ಉಣಿಸ್ಬಿಟ್ಟು ಬಂದೋಕನವ, ಧೈರ್ಯ ಹೇಳ್ಬಿಟ್ಟು. ಹ್ಞೂ ಹಂಗೆ ಹೋಗಿ ನಮ್ಮ ಅತ್ತೆಗೆ ನಮ್ಮ ಅತ್ತೆಗೂ ನಮ್ಮ ಮಾವನ ಹತ್ರನೂ ಮಾತಾಡಜ್ಜಿ, ಸಮಸ್ಬಿಡು ಅಂತ ಕೇಳ್ಕಜ್ಜಿ ಅಂದ್ಬಿಟ್ಟು ಹೇಳಿ ಕಳ್ಸಿದ್ಲವ. ಅದಕ್ಕೆ ಬಂದೆ ಕಣ್ಮಗ. ಅಲ್ಲ ನಿಮ್ಗೆ ಫೋನ್ ಮಾಡೋರು? ಜೈಲಿಂದ ಮಾಡಿದ್ರೆ ಮಾದೇವನ್ ತಾನೇ ಮಾಡ್ಬೇಕಾಗಿರೋದು, ನಿಮ್ಗೆ ಯಾಕೆ ಮಾಡೋರು? ಅಯ್ಯೋ ನಮ್ಮ ನಂಬರ್ ತಗೊಂಡವ್ರೆ ಕಣವ, ನಮ್ಮ ನಂಬರ್ನು ತಗೊಂಡವ್ರೆ, ನಮಗೂ ಫೋನ್ ಮಾಡ್ತಾರೆ. ಏನೇ ಆದ್ರೂ ಉಣ್ಲಿ ತಿನ್ಲಿ, ಏನೇ ಸಮಸ್ಯೆ ಇದ್ರು ನಮಗೂ ಮಾಡ್ತಾರೆ. ಹಾಂ ನಮಗೂ ಮಾಡ್ತಾರೆ. ನಮ್ಮ ಮನೆಯಿಂದ ಹೋಗಿದ್ದಲ್ವ, ಅದಕ್ಕೆ ಮಾಡಿದ್ರು ಕಣವ, ನಾನೇ ಸುಳ್ಳು ಹೇಳನೆ. ಅಯ್ಯೋ ಏನಾರೇ ಅಲ್ಲಿ ಬುಡ ಮತ್ತಾಗ ಇನ್ನೇನು ಹೋಗಿದ್ ಮನ ಬಂದದ, ನಮ್ಮ ಮಾನ ಮರುವುದಿನ ಹಾಳು ಮಾಡಿಬಿಟ್ರು ಇನ್ನೇನು. ನೀವು ಎಷ್ಟು ಹೇಳಿದ್ರು ಅಷ್ಟೇ, ಹೋಗಿದ್ ಮನ ಬರೋಕಿಲ್ಲ. ಜನಗಳ ಕೈಲಿ ಆರ್ಕಳಂಗೆ ಮಾಡಿಬಿಟ್ಟು ಈ ಕೆಲಸ ಮಾಡ್ಬಿಟ್ಟು ಹೋದ್ರು ಉಣ್ಣಕ್ಕೆ ತಿನ್ನಕ್ಕೂ ನೆಮ್ಮದಿಲ್ಲ. ಇಷ್ಟು ವರ್ಷ ಆದ್ರೂ ಮಾನ ಮರುವುದಿ ಕಳ್ಕೊಳ್ದಾನೆ ಬಾಟ ಮಾಡ್ಕೊಂಡು ನಾವು ಹೋಯ್ತಿದ್ದೋ. ಇವತ್ತು ಅವನಿಂದ ನಾವು ಜನ ಮುಂದ್ಗಡೆ ತಲೆ ತಗ್ಸಂಗೆ ಆಗೋಯ್ತು. ಸುಮ್ಮನಿರ್ ಮಗ, ಇದಕ್ಕೆ ಹಿಂಗಂದಿಯೇ? ಜನಗಳು ಯಾವ್ದಕ್ಕೆ ಮಾತಾಡಕ್ಕಿಲ್ಲ, ಎಲ್ಲಕ್ಕೂ ಮಾತಾಡ್ತಾರೆ. ಓ ನೀನು ಸರಿ ಬಿಡು, ಅದಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಆತದ? ಈ ಬಿಸಾಕ್ಬೇಕು, ಹೊಡಿಬೇಕು, ಓಲಿ ಯಾಕನ್ ಮಗ. ಸುಮ್ಮನಿರು ನೀನು. ನೋಡು ನಾವು ಯಾಕಂದ್ರೆ ತಲೆಗೆಡ್ಸ್ಕೊತಿದ್ದವ. ಓ ಜನಗಳು ಮಾತು ಕಟ್ಕೊಂಡು ಹೋಗ್ಬಿಟ್ರೆ ಆಮೇಲೆ ಹೋಗ್ಬೇಕಾಯ್ತದ ನಾವು ಅಷ್ಟೇ. ಸುಮ್ಮನಿರು. ಅದಕ್ಕೆ ನನ್ನ ಮಗಳು ಹೋಗ್ಬಿಟ್ಟು ಬೀಗರು ಬಿಗ್ತಿರು ಕರೆದ್ಬಿಟ್ಟು ಬರೋಗು ಅಂದ್ಬಿಟ್ಟು ಕಳಿಸಿದ್ಲು ಕಣವ. ಅವಳು ಸಂಕೋಚ ಪಟ್ಕೊತಾಳೆ ಹಂಗೆಲ್ಲ ಬರೋಕೆ. ಇವಮ್ಮ ನಾವೆಲ್ಲೂ ಬರೋಕಿಲ್ಲ, ನಮ್ಮ ಮನೆಯವರಂತೂ ಭಾಳ ಕೋಪ ಕಣಮ್ಮ ಅವ್ರಿಗೆ. ಅವ್ರಿಗೆ ಇವೆಲ್ಲ ಇಷ್ಟ ಆಯ್ಕಿಲ್ಲ, ನಾವು ಬರೋಕಿಲ್ಲ. ಹಂಗೆ ಅನ್ಬೇಡ ಕಣವ, ನಾವು ನಂಟು ನಡವಳಿಕೆ ಮಾಡ್ಕೊಂಡು ಉಳಿಸ್ಕೊಂಡು ಹೋಗ್ಬೇಕು. ಇವತ್ತು ನೋಡ್ತಾಯಿ ಇವಮ್ಮ ಎಂತವಳು ಇವಳು ಅಂತ ನೀನು ಬೇಕಾದ್ರೆ ಕ್ಯಾಕರ್ಸ್ ಮಕ್ಕೋಗಿ, ನಾನು ಉಗಿಸ್ಕೊತೀನಿ, ಬೇಡ ಅನ್ನಕ್ಕಿಲ್ಲ. ಇವತ್ತು ನಾನು ಮಗಳುವೇ ಜೈಲಲ್ಲ ಅವಳೆ, ನಿನ್ನ ಮಗನೂ ಜೈಲಲ್ಲ ಅವಳೆ. ಬಂದಮೇಲೆ ನಾವು ಹೆಂಗೆ ಹಿಂದೆ ಹೆಂಗಿದ್ದು ಹಂಗೆ ಅಚ್ಚುಕಟ್ಟಾಗಿ ಹೆಂಗೋ ಮದುವಾಗಿದ್ದಾರಂತಲ್ಲ, ಬಾಳಿಸ್ಕೊಂಡು ನೀನು ನಿನ್ನ ಸೊಸೆ ಅಚ್ಚುಕಟ್ಟಾಗಿ ಹೋಗ್ಬೇಕು. ಇನ್ನೇನಬೇಕು?
ಹಾಂ, ನಾವು ಕರ್ದಿ ಗಿರ್ದಿ ಭಾವನಿಸ್ತೀವಿ, ನೀವು ನಮ್ಮ ಮನೆಗೆ ಬನ್ನಿ, ನಾವು ನಿಮ್ಮ ಮನೆಗೆ ಬರ್ತೀವಿ. ಏನು ಮದುವಾಗದೆ ಇನ್ನು ನಂಟು ನಡವಳಿಕೆ ಬೆಳ್ತದೆ. ಸುಮ್ಮನೆ ಆಗಕ್ಕದದ, ಸುಮ್ಮನೆ ಹಾಕದವ. ನಂಟು ನಡವಳಿಕೆ ಯಾವತ್ತೂ ಕಳ್ಕೊಳಕ್ಕೆ ಹೋಗ್ಬೇಡ್ದು ಕಣ್ಮಗ. ಹಿಂಗಂತಳಲೆ ಅಮ್ಮ ಅನ್ಕೋಬೇಡ. ನಂಟು ನಡವಳಿಕೆ ಅಂದ್ರೆ ನನಗೆ ಭಾಳ ಇಷ್ಟ. ನಾನು ಒಬ್ಬರು ನಾನು ಇಷ್ಟ ಮಾಡ್ಕೊಳ್ಳಲ್ಲ ತಾಯಿ. ಬಂದು ಕೇಳು ನಮ್ಮ ಊರೊಳಗೆ ಯಾವ ಥರ ನಾನು ಎಲ್ಲರೂ ಕುಟುಂಬ ಹೊಂದಾಣಿಕೆ ಮಾಡ್ಕೊಂಡು ಎಷ್ಟು ಚೆನ್ನಾಗಿದ್ದಾನು ಅಂತ ಊರೇ ಹೇಳ್ತಾರೆ, ಇಡೀ ಊರೇ ಕಾಳಕ ಒಳ್ಳೆಯವಳು, ಕಾಳಕ ಒಳ್ಳೆಯವಳು, ಧರ್ಮಗತಿ ಅಂತ. ನಾನು ಮನೆ ಬಾಗ್ಲಿಗೆ ಬಂದವ್ರನ್ನ ತಾಯಿ ನಾನು ಉಣ್ಣಕ್ಕೆ ಇಕ್ತಾನೆ ಕಳ್ಸಕ್ಕಿಲ್ಲ ಕಣವ. ಒಬ್ಬೊಬ್ರು ಎಲ್ಲೂ ಕೈಲಿ ಕಾಗೆ ನೋಡಿಕ್ಕಿಲ್ಲ. ನಾನು ಅಂತೆ ಬುದ್ಧಿ ಕಲ್ತಿರೋಳಲ್ಲವ. ಆ ಧರ್ಮ ಇರೋದಕ್ಕೆ ಇವತ್ತು ಎಲ್ಲಾರೇ ನನ್ನ ಮಗಳಿಗೆ ಇವನು ನಿನ್ನ ಹಿರಿ ಬೀಗ ನಮ್ಮ ಗೋವಿಂದ ಅವ್ನ ಕೈ ಕೊಟ್ರುವೆ, ವಿಕ್ಕಿ ಕೈ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ನೋಡ್ಕೊಂಡಾನೆ ಗೊತ್ತವ. ಅಯ್ಯೋ ಅಯ್ಯೋ ಅಯ್ಯೋ, ಯಾವ ಬಟ್ಟೆ ಯಾವ ಬರೆ ಏನು ಬೇಕು ಎಲ್ಲನೂ ತೆಗೆದುಕೊಟ್ಟಾನೆ, ಎಲ್ಲ ಎಲ್ಲನೂ ತೆಗೆದುಕೊಟ್ಟಾನೆ ಕಣವ. ಹಂಗೆ ನನ್ನ ದಾನ ಧರ್ಮ ಇರೋದಕ್ಕೆ ಇವತ್ತು ನನ್ನ ಮಗಳನ್ನ ಕಾಯ್ತಾರೆ ಸರಿಯವ. ಹಂಗೆ ಯಾವತ್ತೂ ಇನ್ನೊಬ್ರದ್ದು ನಾವು ದುಡ್ಡು ಹೊಡ್ಕೊಳಕ್ಕೂ ನಾವು ಇಷ್ಟಪಡೋಕ್ಕಿಲ್ಲ. ನನ್ನ ಮಗಳು ಡೈವರ್ಸ್ ಕೊಟ್ಲಲ್ಲ ಗೋವಿಂದನ್ಗೆ, ಆಗಲೂ ಸುಧಾ ಆಸ್ತಿ ಬದುಕಬೇಕು ಅಂದ್ಬಿಟ್ಟು ಅವಳು ಕೇಳಲಿಲ್ಲ. ನನ್ನ ಮಕ್ಕಳು ಬೇಕು ಅಂತ ಕೇಳ್ಕೊಂಡ್ಳು ನನ್ನ ಮಗಳು. ಒಂದು ಅಂಗೈನಾಗ್ಲ ಆಸ್ತಿನೂ ಕೊಟ್ಟಿಲ್ಲ ಕಣವ, ಒಂದು ರೂಪಾಯಿ ಕಾಸು ಕೊಟ್ಟಿಲ್ಲ. ಬೇಡ ಅಂದ್ಲು. ನಾನೇನು ಕ ನಿಮ್ಮ ದುಡ್ಡು ಕೊಟ್ಟಿಲ್ಲ ನನಗೆ, ನಂಗೆ ಬೇಡ, ನನಗೆ ನಿಮ್ಮದಿಲ್ಲ, ನಂಗೆ ಡೈವರ್ಸ್ ಬೇಕು ಅಂದ್ಬಿಟ್ಟು ತಗೊಂಡು ಆಮೇಲೆ ಮದುವೆ ಆದ್ಲು ಕಣವ. ಹಂಗೆ ಊರಲ್ಲಿ ಯವ ನಾನು ಒಬ್ಬರ ಕೈ ತೂವನ್ಸ್ಕೊಂಡು ಬಾಳ್ದವಳಲ್ಲ. ಇವತ್ತು ಈ ವೈಕ್ಳು ಮಾಡಿರೋ ಕೆಲಸಕ್ಕೆ ಇವತ್ತು ನಾನು ತಲೆ ತಗ್ಸಂಗೆ ಆಗ್ಯದೆ. ನಾವು ಅದನ್ನ ಮನ್ಸಲ್ಲಿ ಮಡಿಕೊಂಡು ಕೊರಿಕೊಂಡು ಅವಾಗ ಬೈಕೊಂಡು ಆಡ್ಕೊಂಡಿದ್ರೆ ಯಾವುದು ಪ್ರಯತ್ನ, ಯಾವುದು ಪ್ರಯತ್ನ ತಾಯಿ. ನಾವು ನಂಟು ನಡವಳಿಕೆ ಚೆನ್ನಾಗಿ ಬೆಳೆಸ್ಕೋಬೇಕು ತಾಯಿ. ನಾನು ಹೇಳ್ತೀನಿ ಕೇಳು, ಈ ಮಾತು ನಿನ್ನ ಕಿವಿಲೇ ಇರಲಿ, ನಿಂಗೇನು ಸಾಮಾನ್ಯದಳಲ್ಲ. ಅವರಂತೂ ನೀನು ಯಾವತ್ತೂ ಅವಳನ್ನ ಸೇರ್ಸಕ್ಕಿಲ್ಲ. ನಾವೇನ ತಿರುಗಿ ನೋಡಿಲ್ವಂತೆ ಕಂತಾಯಿ, ನಿನ್ನ ಸೊಸೆಯ ತಿರುಗಿ ನೋಡಿಲ್ವಂತೆ. ಆಲೆಯ ಹೋಗಿ ಒಂದು ತಿಂಗಳಾಕ ಆಗದೆ ಹಾಂ ಒಂದು ಸತಿ ತಿರುಗಿ ನೋಡ್ನಿವಂತೆ. ಅವೆಣ್ಣೇನು ಗೊಳು ಅಂತ ಅಳ್ತಾ ಕೂತದೆ. ಅಯ್ಯೋ ನಮ್ಮ ಮನೆಯಿಂದ ಯಾರು ಬಂದಿಲ್ಲ, ನೋಡಕ್ಕೆ ಬಂದಿಲ್ಲ ಕಣಜ್ಜಿ, ಹೆಂಗೋ ನೀವಾರು ಬಂದ್ರಲ್ಲ, ನಮ್ಮ ಅತ್ತೆನೂ ನಮ್ಮ ಮಾವನು ಕರ್ಕೊ ಬರೀವ್ರಿ, ಅವ್ರನ್ನೂ ನೋಡಂಗೆ ಆಗದೆ ಅಂತ ಕುಂತದೆ. ಆಗ ಅಯ್ಯೋ ಎಷ್ಟು ಆಸೆ ಆಗೋಳೆ ನೋಡು, ಈಗಲೇ ಎಷ್ಟು ಚೆನ್ನಾಗಿ ಆಸೆ ಮಾಡ್ತಾಳಲ್ಲ ಅತ್ತೆ ಮಾವ ಅಂತ. ಇನ್ನು ಅವ್ರು ಕರ್ಕೊಂಡೋಗಿ ಇರ್ಸ್ಕೊಂಡ್ರೆ ಎಷ್ಟರ ಮಟ್ಟಿಗೆ ಅವ್ರನ್ನ ನೋಡ್ಕೊಳಕ್ಕಿಲ್ಲ ಅಂತ ಆಗ ಅನ್ಕೊಂಡೆ ನನ್ನ ಮನ್ಸಿಗೆ ನಾನೇ ಕಣವ. ಭಾಳ ಆಸೆ ಮಾಡ್ತದೆ, ಭಾಳ ಒಳ್ಳೆ ಹೆಣ್ಣು ಕಂತಾಯಿ, ಭಾಳ ಒಳ್ಳೆ ಹೆಣ್ಣು ಮಾತ್ರ. ಸುಮ್ಮನೆ ಹೇಳೋದಲ್ಲ, ಒಸಿ ಒಳ್ಳೆ ಹೆಣ್ಣಲ್ಲ. ಅಯ್ಯೋ ಅದೃಷ್ಟ ಮಾಡಿರ್ಬೇಕು ಅಂತ ಹೆಣ್ಣು ತಗೊಬರಕ್ಕೆ. ಆ ಅದೃಷ್ಟ ನಿಮಗೆ ಸಿಕ್ಕದೇವ. ನೀವು ನಿಮ್ಮ ಇದು ಒಳ್ಳೆನೇ ಅಂತಲ್ಲ, ಭಾಳ ಒಳ್ಳೆನಂತೆ ಕೇಳಿ ನಾನುವೆ. ಅಯ್ಯೋ ನನ್ನ ಮಗ ಒಬ್ರು ಸುದ್ದಿಗೂ ಹೋಯ್ತಿತ್ತಿಲ್ಲ ಕಣಮ್ಮ, ನನ್ನ ಮಗ ಭಾಳ ಒಳ್ಳೆನೆಯ, ಅದೇನು ನೋಡಿ ಬಿದ್ನೋ ಕಣೆ ಅವಳಿಗೆ. ಆ ಇದೇನು ಹಿಂಗಂತಿ, ಒಸಿ ಚೆನ್ನಾಗಿರ್ತದ ಹೆಣ್ಣು, ಚೆನ್ನಾಗವಳೆ ಕಣವ. ಅಯ್ಯೋ ಅವ್ವ ಒಸಿ ಗುಟ್ಕಾತಿಯಲ್ಲ, ಒಸಿ ಗುಟ್ಕಾತಿಯಲ್ಲ ಕಣವ ಮಾತ್ರ. ಒಬ್ರು ಕುಟ್ಟೆ ಆ ಹ್ಞೂ ಅಂತಿತ್ತಿಲ್ಲ. ಇಲ್ಲ ಅಂದಿದ್ರೆ ಚಿಕ್ಕವನ ಜೊತೆಲಿ ಇರಕ್ಕಾಯ್ತಿತ್ತ ಮಲ್ತಾಯಿ ಜೊತೆ. ಹಾಂ ಒಸಿ ಅಲ್ಲ ಕಂತಾಯಿ, ಭಾಳ ಇದು ಒಸಿ ಸೈಲೆಂಟ್ ಹುಡುಗಿ. ಎಲ್ಲ ಏನಾದ್ರು ಸ್ಕೂಲಲ್ವೇ ಅಯ್ಯೋ ನಿಮ್ಮ ಹುಡುಗಿ ಆ ಅನ್ನಕ್ಕಿಲ್ಲ ಹ್ಞೂ ಅನ್ನಕ್ಕಿಲ್ಲ ಅನ್ನೋರು. ಆಮೇಲಿಂದ ನಮ್ಮೂರಲ್ವೇ ಇಲ್ಲುವೆ ಇಲ್ಲೂ ನೋಡಿದೆಯಲ್ಲ ನಾವೇನು ಬಾಗಿ ಮಾಡದ, ಅಯ್ಯೋ ಒಸಿ ಸೈಲೆಂಟ್ ಅಲ್ಲ ಕಣವ. ಒಬ್ರು ಸುದ್ದಿ ಹೋಗಿಲ್ಲ, ಒಬ್ರು ಆದಿಗೆ ಹಾಕಿಲ್ಲ, ಅದ್ರ ಕೆಲಸ ಎಷ್ಟು ಅಷ್ಟೇ. ಏನೋ ಪ್ರೀತಿ ಪ್ರೇಮ ಅನ್ಕೊಂಡು ಇದೊಂದು ಅಡ್ಗೆಸ್ಕೊತ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕಣ್ತಾಯಿ. ಅಯ್ಯೋ ಕಾಣೆ ಕಣಮ್ಮ, ಕಾಣೆ, ನಮ್ಗೆ ಹಿಂಗೆಲ್ಲ ಆಯ್ತದೆ ಅಂತ ಅನ್ಕೊಂಡಿದ್ದಿಲ್ಲ ಕಣಮ್ಮ.
ಅಯ್ಯೋ ಏನು ಯಾಗದೆಲ್ಲ ಒಳ್ಳೆಯದಕ್ಕೆ, ಸುಮ್ಮನಿರು. ಈಗೆಲ್ಲ ಗಂಡೈಕ್ಳಿಗೆ ಎಣ್ಣೆ ಸಿಗ್ತಿಲ್ಲ ತಾಯಿ, ಏನೋ ನೀನು ಅದೃಷ್ಟ. ಹ್ಞೂ ಹೆಂಗೋ ಸಿಕ್ಕದೆ, ಸುಮ್ಮನಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಆಸ್ತಿ ಬದುಕು ಎಲ್ಲ ಎಷ್ಟೆಷ್ಟಿದವ? ಹಾಂ, ಒಂದು ಆರು ಎಕರೆ ಜಮೀನು ಅದೇ ಕಣಮ್ಮ, ಗದ್ದೆ ಒಂದು ಎರಡು ಎಕರೆ ಅದೇ. ಓಹೋ, ಅಲ್ಲಿ ಎಂಟು ಎಕರೆ ಆಯ್ತದೆ. ಹ್ಞೂ, ತೋಟ ಒಂದು ಅರ್ಧ ಎಕರೆ ಅದೇ. ಓ, ಅಲ್ಲಿ ಎಂಟೂವರೆ ಎಕರೆ ಆಯ್ತದೇನು? ಹ್ಞೂ, ಎಲ್ಲ ಆಯ್ತು. ಈ ಮನೆನೂ ಕಟ್ತೋ ಕಣಮ್ಮ, ಒಬ್ಬ ಮಗ ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಲ್ವತ್ತು ಲಕ್ಷ ಆಯ್ತು ಮನೆ ಕಟ್ಟೋದಕ್ಕೆ. ಓಹೋ, ನಲ್ವತ್ತು ಲಕ್ಷ ಕೊಟ್ಟು ಕಟ್ಟಿದ್ರವ ಚೆನ್ನಾಗತ್ತೆ ಸುಮ್ಕಿರು. ಅಚ್ಚುಕಟ್ಟಾಗಿ ಸೀಟ್ಕೊಂಡು ಗುಡ್ಸ್ಕೊಂಡು ಚೆನ್ನಾಗಿರು, ತಲೆಗೆಡ್ಸ್ಕೊಬೇಡ. ಮನೆ ಚೆನ್ನಾಗದೇವ, ಮನೆ ಕ್ಲೀನಾಗಿ ಮಡಿಕೋ. ಬೊತ್ತಾಳೆ ನಿನ್ನ ಸೊಸೆ, ಏನು ಮಾಡಿಯೇ? ನಾವು ಅವ್ರಂಗೆ ಎಡಕ್ಕೆ ಹೋದ್ರೆ ನಮ್ಗೆ ಆತದವ. ಹೊಸಿ ತಾಳ್ಮೆ ತಕೊಂಡು ಇರೋದು ಕಲಿಬೇಕು. ಏನಿವ ಅಮ್ಮ ಹಿಂಗೆ ಮಾತಾಡ್ತಾಳ ಅಂತ ಬೇಜಾರವ? ಅಯ್ಯೋ ಏನು ಬೇಜಾರಿಲ್ಲಕ್ಕ, ಸುಮ್ಕಿರಮ್ಮ. ನಿನ್ನ ಬಗ್ಗೆ ಕೇಳಿನಿ ಬಿಡ್ತಾಯಿ, ಭಾಳ ಒಳ್ಳೆಯವಳಂತಲ್ಲ ನೀನು, ಹಂಗಂತೀವ್ರ ಅಲ್ಲವ? ನಾನು ಯಾರ ಸುದ್ದಿಗೂ ಹೋಯ್ಕಿಲ್ಲ ಕಣಮ್ಮ, ನಮ್ಮ ಕೆಲಸ ಎಷ್ಟು ಅಷ್ಟೇ ನಾನು. ಅದೇ ಸರಿ, ಅಕ್ಕ ಪಕ್ಕ ಮುಂದೆ ಸರಿಯಾಗಿರಕ್ಕಿಲ್ಲ. ಒಂದಕ್ಕೆ ಒಂಬ ಸೇರಿಸಿ ನಿನಗೂ ಹೇಳ್ತಾರೆ, ಇನ್ನೊಬ್ರಿಗೂ ಹೇಳ್ತಾರೆ. ಹಿಂಗೆ ಸಣ್ಣವಾಗಿ ಹಿಂಗಿರವ. ಅಯ್ಯೋ ನೋವೇನಾಗಿ ತಕ್ಕನಾಗೆ ಅತ್ತೆ ಸಿಕ್ತೆ ಬಿಡು, ನನಗೆ ಅದೇ ಖುಷಿ. ನಾನು ನಮ್ಮ ಮೀನಾಕ್ಷಿ ಹಂಗಂತಿದ್ದಾರೆ, ಅತ್ತೆನೂ ಒಳ್ಳೆ ಚಂದನಗಳೇ, ನೋಡಕ್ಕೆ ಖುಷಿ ಚೆನ್ನಾಗಿಲ್ಲ ಕಣ್ಮಗ ಅಂತ. ಅದು ಅರ್ಧ ಅದು ಎಣ್ಣಂಗಿದ್ದಿ ಕಣವ. ಹ್ಞೂ, ಎಲ್ಲರೂ ಹಂಗೆ ಅಂತಾರೆ ಕಣಮ್ಮ. ಕುತ್ಕೊಳ್ಳಿ, ಒಂದು ಟೀನಾರು ಮಾಡ್ಕೊಟ್ಟನು. ಅಯ್ಯೋ ಹೋಗವ, ಬೇಡ ಅತ್ತಗೆ, ಬೇಡ ಹೋಗು. ಹ್ಞೂ, ಎಲ್ಲೋಯ್ತು ಮಗ? ಹೊಲ್ತಕ್ಕೆ ಹೋಗಾರೆ ಕುತ್ಕಮ್ಮ, ಕುತ್ಕೊ ಬರ್ತೀನಿ. ಅಯ್ಯೋ ಹೋಯ್ತೀನಿ ಬಿಡವ. ಅಯ್ಯೋ ಇರಮ್ಮ, ಇರಿ ಹೋಗಿವ್ರಂತೆ. ಟೀ ಕುಡ್ಕೊಂಡು ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ. ಏನು ಅಡುಗೆ ಮಾಡಿಯವ? ಏನಾರು ಮಾಡ್ತೀನಿಮ್ಮ, ನೋಡ್ತೀನಿ. ಮನೇಲಿ ಬಂದು ಚಿಕನ್ ಗಿಕನ್ ತರಿಸ್ತೀನಿ. ಹ್ಞೂ, ಜಾಸ್ತಿ ಇದು ಮಾಡ್ಕೊಬೇಡ, ಅಂಬ್ರಿಸ್ಕೊಬೇಡ, ಸುಮ್ಕಿರವತ್ತಾಗೆ. ಅಯ್ಯೋ ಪಾಪ, ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಮ್ಮ. ಪಾಪ ನಿಮ್ಮ ಮಾತುಗಳು ಕೇಳ್ತಾ ಇರೋ ಒಳ್ಳೆ ಖುಷಿ ಆಯ್ತು ನನಗೆ. ಹೆಂಗೋ ಚೆನ್ನಾಗಿ ಮಾತಾಡ್ತೀರಿ ಕಣಮ್ಮ. ಅಯ್ಯೋ ಎಲ್ಲರೂ ಹಂಗೆ ಅಂತಾರೆ ಕಣಮ್ಮ, ಎಲ್ಲರೂ ಹಂಗೆ ಅಂತಾರೆ. ಅಯ್ಯೋ ಕಾಳಕ ಹುಸಿ ಚೆನ್ನಾಗಿ ಮಾತಾಡಲ್ಲ, ಧರಮ್ಗಾತಿ ಎಲ್ಲ ಏನು ಮಾತಾಡೋ ನ್ಯಾಯ ರೀತಿಯಾಗೇ ಮಾತಾಡ್ತಾಳೆ ಅಂದ್ಬಿಟ್ಟು ಕೊಂಡಾಡ್ತಾರೆ ಕಣವ, ಕೊಂಡಾಡ್ತಾರೆ. ಅಯ್ಯೋ ಇದೆ ನೀವು ಅಮ್ಮ ಜಾಂಬು ಕೇಳ್ಕೊತಾಳೆ ಅನ್ಕೋಬೇಡ, ನನ್ನ ಮಾತು ಅಂದ್ರೆ ಕುಣ್ಸ್ಕೊತಾರೆ ಕಣವ. ಮಧ್ಯದಲ್ಲಿ ಎಚ್ಚರ ಇರಲಿ, ಮಧ್ಯಕ್ಕೆ ಬಕ್ಕ ಅಂತ ಕುಣ್ಸ್ಕೊತಾರೆ. ನಮ್ಮೂರಲ್ಲಿ ಎಷ್ಟು ನ್ಯಾಯ ತೀರ್ಮಾನ ಮಾಡ್ಕೊಟ್ಟಿನಿ ಕಣವ ನಾನು, ಕೇಳ್ಬೇಕಾ ನಮ್ಮೂರವ್ರನ್ನ? ವಾ, ನೀವು ನ್ಯಾಯ ಮಾಡಿದ್ರೆ ನಮ್ಮ ಗಂಡಸ್ರಲ್ಲಿ ನ್ಯಾಯ ಮಾಡೋದು. ಅಯ್ಯೋ ಇಲ್ಲ, ದೊಡ್ಡ ಅವ್ರಿಗೆ ಆಗ್ಲಿಲ್ಲ ಬುಡ್ಸಕ್ಕೆ ಅನ್ನೋದು ಯಾವ್ದಾರು ಒಂದು ನ್ಯಾಯ ಇದ್ರೆ ನನ್ನೇ ಕರೆಯೋದು. ಬಕಳಕ ಬಾ ಕೂತ್ಕೋ, ಅದೇನು ತೀರ್ಮಾನ ಹೇಳು ಅಂತಾನೆ ಕೇಳ್ತಾರೆ ಕಣವ. ಅಯ್ಯೋ ಹಂಗೆ ಹಿಂಗೆ ಹಿಂಗೆ ನಿನ್ಕೊಟ್ಟು ಮಾತಾಡ್ತಾ ಹಿಂಗೆ ನ್ಯಾಯ ಧರ್ಮವಾಗೇ ಮಾತಾಡೋದು. ಸರಿ ಅಮ್ಮ ಕೂತ್ಕೊಳ್ಳಿ, ಟೀ ಕಾಯ್ಸ್ಕೊ ಬರ್ತೀನಿ. ಹ್ಞೂ ಸರಿ ಕಣವ, ಓ ಕಾಯ್ಸೋಗು. ಏನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಏನು ಕಾಳಮ್ಮ ಇಲ್ಲಿ ಬಂದ್ಬಿಟ್ಟಾಳ ಅಂತ ನೋಡ್ತಾ ಇದ್ದೀರಾ? ಅಯ್ಯೋ ಏನು ಮಾಡಿರಿ, ನಮ್ಮ ನವ್ಯ ಬರೋದಕ್ಕೆ ಒಂಚೂರು ಪೂಸಿ ಮಾಡ್ಕೊಳ್ಳೋದ ಅಂತ ತಂದೆ ಬಿಡೋಕ್ಕಾಯ್ತದೆ. ಇನ್ನು ಅತ್ತೆ ಸೊಸೆ ಜಗಳ ಕುಂತ್ಕೊಳ್ಳ, ಅದಕ್ಕೆ ಹೊಸಿ ನಂಟು ನಡವಳಿಕೆ ಇಲ್ಲಿಂದನೇ ಬೆಳ್ಸಮ್ಮ ಅಂತ, ಸರಿ ಅಲ್ವಾ? ಮತ್ತು ಆಮೇಲಿಂದ ಕಚ್ಚಾಡ್ಲ ಇಬ್ರು ನಿಂತ್ಕೊಬಿಟ್ಟು ಅದಕ್ಕೆ ಬಂದೆ ಮಾತಾಡ್ಸ್ಕೊ ಹೋಗಮ್ಮ ಅಂತ. ಅಯ್ಯೋ ಏನೋ ಬೇಡ ಬೇಡ ಅಂದ್ರೂ ಕಾಪಿ ಮಾಡ್ತೀನಿ ಅನ್ಕೊ ಹೋಯ್ತು. ಆಮೇಲೆ ಅಡುಗೆ ಮಾಡ್ತೀನಿ ಅಂತ ಬಟ್ಟೆ ಇರ್ತದೆ. ಅಯ್ಯೋ ನಮ್ಮ ಮೀನಾಕ್ಷಿ ಬೀಕ್ತಿ, ಅಯ್ಯೋ ಒಸಿ ಬಾಣ್ವಿ ಅಲ್ಲ ಸಖತ್ ಭಾವನೆ ಮಾತ್ರ. ಚಿಕನ್ನು ತರಿಸ್ತೀನಿ ತರಿಸ್ತೀನಿ ಅಂತ ಬೇಡ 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 ಅಂದರೂ ಹಿಂಸೆ ಮಾಡ್ತಾ ಕೂತದೆ. ಗಂಡು ಬರಲಿ ಅಂತ ಕಾಯ್ತಾ ಇರೋದು. ಸರಿ ಮತ್ತೆ ಬರೋಣ. ಹಾಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಮಗ ಚಿಕನ್ ತರಿಸಿದ್ರೆ ಚಾ ಪೀಸ್ನಂಗೆ ಮಾಡು ಅಚ್ಚುಕಟ್ಟಾಗಿ. ಸಾರ್ಗಿರ್ ಬೇಡಕನ್ ಮಗ, ಯಾರು ಉಂಡರು ಸಾರು ಉಣ್ಣಕ್ಕಾಕಿಲ್ಲ, ಒಂಚೂರು ಚಾ ಪೀಸ್ನಂಗೆ ಮಾಡ್ಬಿಡತ್ತಾಗೆ, ಅದನ್ನೇ ಒಂಚೂರು ಉಣ್ಕತ್ತೀನಿ. ಹ್ಞೂ ಸರಿ ಅಮ್ಮ ಆಯಿತು, ಕುತ್ಕೊಳ್ಳಿ, ಬರಲಿ ಅವರು ಅಲ್ತವಿಂದ. ಸರಿ ಸರಿ, ಅಯ್ಯೋ ಮಾಡು, ಏನಂತ ಇವತ್ತೇ ಒಯ್ಕಿಲ್ಲ ಕತೆ. ಮಾಡು ಮಾಡ್ತಾಳರ್ಕೆ.